Hi hello friends, welcome back to our channel. ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? ಚೆನ್ನಾಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. I hope ನೀವು ಚೆನ್ನಾಗಿದ್ದೀರಾ, ಚೆನ್ನಾಗಿರಬೇಕು ಅಂತ ಭಾವಿಸ್ತಾ ಬನ್ನಿ ಫ್ರೆಂಡ್ಸ್, ನಾನು ಇವತ್ತು ಒಂದು ಹೊಸ ವ್ಲಾಗ್ ಒಂದಿಗೆ ನಿಮ್ಮ ಮುಂದೆ ಬಂದಿದ್ದೀನಿ. ಅದು ಏನು ಹೇಗೆ ಅಂತ ವಿಡಿಯೋನ ಸ್ಕಿಪ್ ಮಾಡದೆ ಎಂಡ್ವರೆಗೂ ನೋಡಿ. ನಿನ್ನೆ ಇದರಲ್ಲಿ ಸಂಡೇದು ಎಲ್ಲ ನೋಡಿದ್ರಲ್ಲ ವಿಡಿಯೋನ. ಇವತ್ತು ಬಂದ್ಬಿಟ್ಟು ಮಂಡೇ, ಮತ್ತು ಇವತ್ತು ಒಂದು ನಿಮಗೆ ತಮ್ನೇಲು ಟೈಟಲೆಲ್ಲ ನೋಡಿದ್ರೇ ಗೊತ್ತಾಗಿರುತ್ತೆ. ನನ್ನ ಚಿಕ್ಕ ಮಗಂದ birthday ಇತ್ತು. ಅಂದರೆ ಇವತ್ತು ಬಂದ್ಬಿಟ್ಟು ಸೋಮವಾರದ ಇದು ನಿಮಗೆ ತೋರಿಸ್ತಾ ಇರೋದು. ಅವತ್ತು ಸಾಯಂಕಾಲ ಪೂಜೆ ಎಲ್ಲ ಮುಗಿಸ್ಕೊಂಡು ಈ ಥರ ಹೀರೆಕಾಯಿನಲ್ಲಿ ಈ ಥರ ಗ್ರೇವಿ ಥರ ಮಾಡಿದ್ದೆ. ಅದಕ್ಕೆ ಈ ಥರ ಚಪಾತಿ ಮಾಡಿದ್ದೆ ನೋಡಿ. ಜ್ಯೂಸ್ ಮಾಡಿ ಅದನ್ನು ಬೀಟ್ರೋಟ್ ಪ್ಯೂರಿ ಇತ್ತಲ್ವ, ಅದನ್ನು ಚಪಾತಿ ಹಿಟ್ಟಿಗೆ ಕಲಸಿ ಚಪಾತಿ ಹಿಟ್ಟು ಮಾಡಿದ್ದೆ. ನನ್ನ ಮಗ ದೋಸೆ ಮಾಡಮ್ಮ ಅಂತ ಹೇಳ್ತಾನೆ ಇದ್ದ, ಅದಕ್ಕೋಸ್ಕರ ದೋಸೆಗೂ ಹಾಕಿದೆ. ಈ ಎಲೆ ಬಂದ್ಬಿಟ್ಟು ನಾನು ಸೋಮವಾರ ಎಲೆಯಲ್ಲಿ ಊಟ ಮಾಡ್ತೀನಲ್ವ, ಅದಕ್ಕೋಸ್ಕರ ಎಲೆನ ತೊಗೊಂಬಂದಿದ್ದೆ. ಮತ್ತು ಇದು ಬಂದ್ಬಿಟ್ಟು ಅವತ್ತು ನೆಕ್ಸ್ಟ್ ಡೇ ಸೋಮವಾರ ಆಗಿದ್ದಾದಮೇಲೆ ಮಂಗಳವಾರ ನನ್ನ ಮಗನ birthday ದಿನ ಇದು. ಅವತ್ತು ಬಂದ್ಬಿಟ್ಟು ಇನ್ನು ಬೆಳಗ್ಗೆ ನಾರ್ಮಲಾಗಿ ರೊಟೀನು ಇದ್ದೇ ಇರುತ್ತಲ್ವ, ಇನ್ನು ಅಷ್ಟೊಂದು ಬೆಳಗ್ಗೆನೇ ಏನೂ ಸ್ಪೆಷಲಾಗಿ ಮಾಡೋಕ್ಕೂ ಆಗೋದಿಲ್ಲ. ಮತ್ತು ಅವನು ಕೇಳ್ತಾನೆ ಇದ್ದಲ್ವ, ಅವನಿಗೆ ದೋಸೆ ಚಟ್ನಿ ಮತ್ತು ಇದು ಪಲ್ಯ ಈ ಮೂರು ಇದ್ರೇ ತುಂಬಾ ಇಷ್ಟ. ಸರಿ ಅಂತ ಹೇಳಿಬಿಟ್ಟು ಹಾಗೆ ಕಿಚನಿಗೆ ಬಂದು ಬೆಳಗ್ಗೆನೇ ಎಲ್ಲನೂ ಕ್ಲೀನ್ ಮಾಡ್ತಾಯಿದ್ದೀನಿ. ಅವತ್ತು ಮುಂದಿನ ದಿನ ಎಲ್ಲಿ ಕ್ಲೀನ್ ಮಾಡಿರಲಿಲ್ಲ, ಅದಕ್ಕೋಸ್ಕರ ಎಲ್ಲನೂ ಕ್ಲೀನ್ ಮಾಡಿ ಎಲ್ಲ ಪಕ್ಕಕ್ಕೆಲ್ಲ ಎತ್ತಿಟ್ಟು ಇವಾಗ ಕಡಲೆ ಬೀಜನ ಹುರಿತಾ ಇದ್ದೀನಿ. ಹಾಗೆ ಒಂದು ಕಡೆ ಆಲೂಗಡ್ಡೆಗೂ ಇಟ್ಟಿದ್ದೆ. ಮತ್ತು ದೋಸೆ ಹಿಟ್ಟೆಲ್ಲನೂ ರೆಡಿ ಮಾಡಿದ್ದೆ ಅಲ್ವಾ, ಅಂದರೆ ನಿನ್ನೆ ನೈಟಲ್ಲೇ ರೆಡಿ ಮಾಡಿದ್ದೆ ಅಲ್ವಾ. ಇನ್ನು ಇದನ್ನು ಚಟ್ನಿಗೆ ಇದಕ್ಕೆ ಎಲ್ಲನೂ ರೆಡಿ ಮಾಡಿಬಿಟ್ರೆ ಲಾಸ್ಟಲ್ಲಿ ದೋಸೆಗೆ ಹಾಕ್ಕೊತೀನಿ. ನೋಡಿ, ದೋಸೆ ಹಿಟ್ಟು ಚೆನ್ನಾಗಿ ಉದಿಗೆ ಬಂದಿದೆ, ಚೆನ್ನಾಗಿ ಹುಳಿ ಬಂದಿದೆ ನೋಡಿ, ಈ ಥರ ಬಂದಿದೆ. ಇದಕ್ಕೆ ಬಂದ್ಬಿಟ್ಟು ನಾನು ನಾರ್ಮಲಾಗಿ 4 ಗ್ಲಾಸ್ ಅಕ್ಕಿಗೆ 1 ಗ್ಲಾಸು ಇದು ಉದ್ದಿನಬೇಳೆ ಹಾಗೆ ಹೆಸರುಬೇಳೆ ಆ ಥರ ಹಾಕ್ತೀನಿ. ನೋಡಿ, ನನ್ನ ಮಗ ಅವತ್ತು ಎಲ್ಲ ಮಾಡಿ ಕೊಟ್ಟೆ, ಅವನು ಹೋಗ್ತಾ ಇದ್ದಾನೆ ಇನ್ನು ರೆಡಿಯಾಗಿ. 7 ಗಂಟೆಗೆಲ್ಲ ಹೋಗ್ಬೇಕಲ್ವಾ, ಅದಕ್ಕೋಸ್ಕರ ಅಷ್ಟೊತ್ತಿಗೆಲ್ಲ ಮಾಡಿದ್ದೆ. ತಿಂದ್ಬಿಟ್ಟು ಬಾಕ್ಸ್ ತಗೊಂಡು ಹೋಗ್ತಾ ಇದ್ದಾನೆ. ಹಾಗೆ ಹಿಂದಿನ ವಿಡಿಯೋದಲ್ಲಿ ತೋರಿಸ್ದೆ ಅಲ್ವಾ, ನಮ್ಮ ಕೋಳಿ ಮರಿ ಮಾಡಿತ್ತು ಅಂತ ಹೇಳ್ಬಿಟ್ಟು, ಹಾಗೆ ಅದನ್ನು ಇಳಿಸ್ತಾ ಇದ್ದೀನಿ. ನೋಡಿ, ಇದು ಒಂದು 6 ಮೊಟ್ಟೆ ಹಾಗೆ ಇದ್ಬಿಟ್ಟಿದ್ದಾವೆ, ಇನ್ನು 6 ಮೊಟ್ಟೆ ಅದು ಮಾಡಿದೆ.
ಅವತ್ತು ಬೆಳಗ್ಗೆ ದೋಸೆ, ಚಟ್ನಿ ಮತ್ತು ಪಲ್ಯ, ಒಂದು ಸಿಂಪಲ್ಲಾಗಿ ಅವನಿಗೆ ಇದು ಪಾಯಸ ಅಂದರೆ ತುಂಬಾ ಇಷ್ಟ, ಅದು ಬೆಲ್ಲ ಹಾಕಿ ಪಾಯಸನ ಮಾಡಿದ್ದೆ. ಸರಿ, ಇನ್ನು ಅವರೆಲ್ಲ ಹೋದ್ರಲ್ವ ಕಾಲೇಜ್ಗೆ ಸ್ಕೂಲ್ಗೆಲ್ಲ ಹೋದ ಹಾಗೆ ಇನ್ನು ಅವರೆಲ್ಲ ಹೋಗಿದ್ದಾದ್ಮೇಲೆ ಅದು ಕೋಳಿನ ಎಲ್ಲನೂ ಇದು ಮಾಡಿಬಿಟ್ಟು ಮತ್ತು ಮೇಲ್ಗಡೆ ಬಂದುಬಿಟ್ಟು ನಿಮಗೆ ತೋರಿಸ್ತಾ ಇದ್ದೀನಿ ಏನೆಲ್ಲ ಮಾಡಿದ್ದೆ, ಏನು ಹೇಗೆ ಅಂತ ಹೇಳ್ಬಿಟ್ಟು. ನೋಡಿ, ಈ ಥರ ಪಲ್ಯ ಮಾಡಿದ್ದೆ, ಹಾಗೆ ಚಟ್ನಿ ಮಾಡಿದ್ದೆ, ಮತ್ತು ದೋಸೆ, ಹಾಗೆ ಹಾಲನ್ನು ಕುಡಿತಾನೆ. ಮತ್ತು ಇದು ಬೆಲ್ಲ ಹಾಕಿ ಪಾಯಸನೂ ಮಾಡಿದ್ದೆ. ಶಾವಿಗೆ ಪಾಯಸ ಅಂದರೆ ಅವನಿಗೆ ತುಂಬ ಇಷ್ಟ. ಅದರಲ್ಲಿ ಮತ್ತು ರವೆ ಅದು ಇದು ಹಾಕಿ ಇದು ಮಾಡಿದ್ರೆ ಅವ್ನಿಗೆ ಇಷ್ಟ ಆಗಲ್ಲ. ಶಾವಿಗೆ ಪಾಯಸ ಮಾಡು ಮಮ್ಮಿ ಅಂತಾನೆ, ಅದಕ್ಕೆ ಮಾಡಿದ್ದೆ. ಇಷ್ಟ ಆಗಿತ್ತು.
ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? ಚೆನ್ನಾಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. I hope ನೀವು ಚೆನ್ನಾಗಿದ್ದೀರಾ, ಚೆನ್ನಾಗಿರಬೇಕು ಅಂತ ಭಾವಿಸ್ತಾ. ನೋಡಿ ಫ್ರೆಂಡ್ಸ್, ಇವಾಗ ಬಂದ್ಬಿಟ್ಟು 5:30 ಆ ಥರ ಆಗಿದೆ ಸಾಯಂಕಾಲ. ನೋಡಿ, ಇವಾಗ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಬಟ್ಟೆ ಎಲ್ಲ ಇದ್ದಾವೆ, ಸ್ಟಿಚ್ ಮಾಡೋದು ಎಲ್ಲನೂ ಅದು ಸ್ಟಿಚ್ ಮಾಡ್ತಾ ಇದ್ದೆ. ಅದಕ್ಕೆ ಹಾಗೆ ನಿಮ್ಮ ಜೊತೆ ಮಾತಾಡೋಣ ಅಂತ ಹೇಳಿಬಿಟ್ಟು ಅನ್ನಿಸ್ತು. ಅದು ಬೇರೆ ಇವತ್ತು ನನ್ನ ಚಿಕ್ಕ ಮಗಂದೇ birthday ಬೇರೆ ಇದೆ. ಅವನಿಗೆ ಬೇಕಾಗಿರೋ ಅಡುಗೆ ಎಲ್ಲ, ಇಷ್ಟಪಟ್ಟಿರೋ ಅಡುಗೆ ಎಲ್ಲ ಮಾಡಿದೆ. ಇನ್ನು ಏನಾದರೂ ಇವಾಗ ಸಾಯಂಕಾಲ ಏನಾದರೂ ಮಾಡಬೇಕು. ಇನ್ನು ಸಾಯಂಕಾಲ ಏನೂ ಮಾಡಿಲ್ಲ. ಬೆಳಿಗ್ಗೆ ದೋಸೆ ಪಲ್ಯ ಮೊನ್ನೆಯಿಂದ ಕೇಳ್ತಾ ಇದ್ದ, ದೋಸೆಗೆ ಹಾಕು ದೋಸೆಗೆ ಹಾಕು ಅಂತ. ಸರಿ ಅಂತ ಹೇಳ್ಬಿಟ್ಟು ನೆನ್ನೆ ದೋಸೆಗೆ ಹಾಕಿದ್ದೆ. ಅದು ಹಿಂದಿನ ವಿಡಿಯೋಗಳಲ್ಲೆಲ್ಲ ನೋಡಿರ್ತೀರ ದೋಸೆ ರುಬ್ಬಿದ್ದು ಎಲ್ಲನೂ. ಮತ್ತು ಇವಾಗ ಬಂದ್ಬಿಟ್ಟು ದೋಸೆ ಪಲ್ಯ ಚಟ್ನಿ ಮೂರನ್ನು ಮಾಡಿದ್ದೆ. ಮತ್ತು ಬೆಳಿಗ್ಗೆ ಮೂರು ಮಾಡಿದ್ದೆ. ಮತ್ತು ಅವ್ರಿಗೆ ಮುದ್ದೆ, ಸ್ವಲ್ಪ ಪಾಯಸನೂ ಮಾಡಿದ್ದೆ. ಅವನಿಗೆ ಪಾಯಸ ಇಷ್ಟ ಅಂತ ಹೇಳ್ಬಿಟ್ಟು. ಬೆಳಿಗ್ಗೆನೇ ಹೋಗ್ಬೇಕಲ್ಲ, ಇದರಲ್ಲಿ ಅವರು ಎದ್ದೇಳೋದು ಲೇಟು, ಮತ್ತು ಅದು ರೆಡಿಯಾಗಿ ತಿನ್ನೋಷ್ಟ್ರೊಳಗೆ ಟೈಮೇ ಇರೋಲ್ಲ. ಹಾಗೆ ಓಡಿ ಓಡಿ ಹೋದ. ಇನ್ನು ಇವಾಗ ಸಾಯಂಕಾಲ ನೋಡಬೇಕು. ಕೇಕುನು ಅವನ ಆಸೆಗೆ ಮಾತ್ರ, ಅಂದರೆ ನನ್ನ ದೊಡ್ಡ ಮಗನಿಗೆ ಕಟ್ ಮಾಡಿದ್ವಲ್ಲ ನಾವು ಮೂರು ಜನ ಆ ಥರ. ಇವನೇನಾದರೂ ಚಿಕ್ಕ ಮಕ್ಕಳನ್ನ ಏನಾದರೂ ಅವ್ರ ಫ್ರೆಂಡ್ಸ್ ಇದ್ದಾರಲ್ಲ ನೋಡಿರ್ತೀರ, ಅವ್ರನ್ನೇನಾದರೂ ಕರಿಯಂಗಿದ್ರೆ ಕರೀಲಿ. ಆ ಥರ ಸಿಂಪಲ್ಲಾಗಿ ಕೇಕ್ ಕಟ್ ಮಾಡಿಸ್ತೀನಿ ಅಷ್ಟೇ. ಇನ್ನೇನು ಗ್ರ್ಯಾಂಡಾಗಿ ಆ ಥರ ಏನು ನಾವು ಮಾಡೋದಿಲ್ಲ. ಆ ಥರ ಆಗತ್ತೆ. ಯಾವ ಥರ ಮಾಡ್ತೀವಿ ಏನು ಅಂತ ನೋಡೋಣ. ನೆನ್ನೆ ಹೇಳ್ದೆ ನನ್ನ ಮಗ ಇದು ಕೇಕೆ ಕೊಟ್ಬಿಟ್ಟು ಬಂದಿದ್ದಾನೆ, ಹಾಗೆ ಬಟ್ಟೆನೂ ತಗೊಂಡು ಬಂದಿದ್ದ. ಅವನಿಗೆ ಕೊಟ್ಟರೆ ಅವನು ನನ್ನ ಬರ್ತ್ಡೇಗೆ ನಾನೇ ಮಾಡ್ಕೋಬೇಕಾ, ನಾನು ಹೋಗಲ್ಲ ಅಂತಾನೆ. ಅವನ ಅಣ್ಣನಿಗೆ ಮಾತ್ರ ಎಲ್ಲನೂ ಮಾಡ್ತಾನೆ ಆ ಥರ ಅವನು. ಸರಿ ಅಂತ ನಮ್ಮ ದೊಡ್ಡವನ್ನೇ ಕಳಿಸಿದ್ದೆ, ನನ್ನ ದೊಡ್ಡ ಮಗನ್ನ. ನಮ್ಮ ದೊಡ್ಡ ಮಗನೇ ತಗೊಂಡು ಬಟ್ಟೆ ತಗೊಂಡು ಹಾಗೆ ಕೇಕ್ ಆರ್ಡ್ರ್ ಕೊಟ್ಟು ಬಂದಿದ್ದಾನೆ. ಇವಾಗ ಕಾಲೇಜಿಂದ ಬರೋವಾಗ 6:30ಗೆ ಆ ಥರ ಬರ್ತಾರಲ್ವ, ಆವಾಗ ತಗೊಂಬ ಅಂತ ಹೇಳಿ ದುಡ್ಡು ಎಲ್ಲ ಕೊಟ್ಟಿದ್ದೀನಿ. ಏನೇನು ಮಾಡ್ತಾರೆ ನೋಡಬೇಕು. ಇನ್ನೇನು ಬರೋ ಟೈಮ್ ಇನ್ನು ಹಾಫ್ ಆನ್ ಅವರಲ್ಲಿ ಬರ್ತಾರೆ. ಅಷ್ಟೊತ್ತಲ್ಲಿ ಬಟ್ಟೆ ಕಟ್ ಮಾಡ್ತಾ ಇದ್ದೆ ಅಲ್ವಾ, ನೋಡಿ ಮಾಡ್ತಾಯಿದ್ದೆ ಅಲ್ವಾ, ಇದನ್ನು ಎಲ್ಲನೂ ನೋಡಿ ಇದನ್ನು ಕಟ್ ಮಾಡೋಣ ಅಂತ ತಗೊಂಡೆ. ನೋಡಿ ಇದರಲ್ಲಿ ಎಲ್ಲ ಕಟ್ ಮಾಡಿ ಇಟ್ಟಿದ್ದೀನಿ. ಕಟ್ ಮಾಡಿರೋದು ಅಂದರೆ ಒಬ್ಬೊಬ್ಬರದ್ದು ಒಂದೊಂಥರ ಕಟ್ ಮಾಡಿ ಹಾಗೆ ಇಟ್ಬಿಡ್ತೀನಿ. ಅಂದರೆ ನಮ್ದು ಆಗೋದು ಬೇಡವಲ್ಲ, ಕನ್ಫ್ಯೂಸ್ ಆಗೋಗತ್ತಲ್ವ. ಅಂದರೆ ಇದು ಯಾರ್ದು ಅದು ಯಾರ್ದು ಅಂತ ಎಲ್ಲರೂ ಅದು ಹಾಕ್ಕೊಂಬಿಟ್ರೆ, ಇವಾಗ ಒಬ್ರದ್ದು ಹಾಕ್ಕೊಂಡಿದ್ದೀನಿ, ಆವಾಗ ಒಬ್ರದ್ದು ಕಟ್ ಮಾಡಿ ಇಟ್ಟಿದ್ದೀನಿ. ಆ ಥರ ಎಲ್ಲನೂ ರೆಡಿ ಮಾಡ್ಕೊಳ್ಳೋದು. ಇನ್ನೂ ಇದ್ದಾವೆ, ನಾನು ಅಂದ್ಕೊಂಡಿದ್ದೀನಿ ಒಂದೇ ಸಲ ಎಲ್ಲನೂ ಕಟ್ ಮಾಡಿ ಮತ್ತೆ ಸ್ಟಿಚ್ ಮಾಡೋಕ್ಕೆ ಕೂತ್ಕೊಂಡ್ರೆ ಸರೋಗತ್ತೆ ಅಂತ ಹೇಳಿಬಿಟ್ಟು ಅಂದ್ಕೊಂಡಿದ್ದೀನಿ. ನೋಡೋಣ ಹೇಗೆಲ್ಲ ಆಗುತ್ತೆ ಏನು ಅಂತ. ಈಗ ಕಟ್ ಮಾಡೋವೆಲ್ಲ ತೊಗೊಂಬಂದಿದ್ದೀನಿ. ಇನ್ನೂ ಅಲ್ಲೆಲ್ಲ ಇದ್ದಾವೆ, ಓಲ್ಡ್ ಇರೋವೆಲ್ಲನೂ ಇದ್ಬಿಟ್ಟಿದ್ದಾವೆ. ಹಾಗೆ ತುಂಬ ದಿನ ಆಗಿರೋವೆಲ್ಲನೂ ಅವರು ಇನ್ನೂ ಬಂದು ಕೇಳ್ತಾರೆ, ತುಂಬಾ ದಿನ ಆಗೋಯ್ತಲ್ಲ, ಇನ್ನು ಅವ್ರಿಗೂ ಕೊಟ್ಬಿಡಬೇಕು, ಅದಕ್ಕೋಸ್ಕರ. ಸರಿ ಬನ್ನಿ, ಸಾಯಂಕಾಲ ಎಲ್ಲ ಯಾವ ಥರ ಆಗುತ್ತೆ ಏನೆಲ್ಲ ಆಗುತ್ತೆ ಅಂತ ನೋಡೋಣ. ಹಾಗೆ ನೀವು ನೋಡ್ತಾಯಿರಿ.
ನೋಡಿ ಫ್ರೆಂಡ್ಸ್, ಬಟ್ಟೆ ಎಲ್ಲ ಕಟ್ ಮಾಡಿಕೊಂಡು ಹಾಗೆ ಇದ್ದಲ್ವ, ಇನ್ನು ಇದ್ದರೆ ಇನ್ನು ಅವರು ಬರೋ ಟೈಮ್ ಆಯಿತು.
ಚಿನ್ನ ಚಿನ್ನ
ಇನ್ನು ನೋಡಿ ಮಕ್ಕಳು ಬರೋವಾಗ ನಮ್ಮ ಚಿನ್ನು ನೋಡಿ ಯಾವ ಥರ ರಿಯಾಕ್ಟ್ ಮಾಡುತ್ತೆ ಅಂತ ಮೊದಲು ತೋರಿಸಿದ್ದೆ ನೋಡಿ. ಇವಾಗ ಬರ್ತಾ ಇದ್ದಿದ್ದು birthday ಡ್ರೆಸ್ ಅದು ಚೆನ್ನಾಗಿದೆಯಾ, ಅವನೇ ಸೆಲೆಕ್ಟ್ ಮಾಡಿಕೊಂಡ. ಅಂದರೆ ನನ್ನ ದೊಡ್ಡವನೂ ತೊಗೊಂಬಂದ, ಮತ್ತು ಅವನೂ ಅದು ಇರಲಿ ಅಂತ ಒಪ್ಕೊಂಡ. ಮತ್ತು ಹಾಗೆ ಕೇಕು ತೊಗೊಂಬರ್ತಾನೆ ಅಂತ ಹೇಳಿದ್ದೆ ಅಲ್ವಾ, ಕೇಕೂ ತೊಗೊಂಡು ಬಂದಿದ್ದಾನೆ. ಅವನಿಗೆ ಪಾನಿಪುರಿ ಅಂದರೆ ತುಂಬಾ ಇಷ್ಟ, ಅದಕ್ಕೆ ಅದನ್ನು ಸ್ವಲ್ಪ ತರಿಸ್ದೆ. ಯಾವಾಗಲೂ ಕೊಡಲ್ಲ, ಯಾವಾಗಲೂ ಒಂದೊಂದು ಟೈಮ್ ವಾರಕ್ಕೊಂದ್ಸಲಿ ಆ ಥರ ನಾನು ಈ ಥರ ಆಚೆ ಫುಡ್ಡು ಕೊಡೋದು ಅಷ್ಟೇ. ನೋಡಿ birthday ಕೇಕು ಈ ಥರ ಆರ್ಡ್ರ್ ಮಾಡಿದ್ದ ನಮ್ಮ ಚಿನ್ನು ನೋಡಿ. ಅದು ಅವರು ಆ ಕೇಕು ಅಂದರೆ ಅದಕ್ಕೂ ಇಷ್ಟನೇ, ಮಕ್ಕಳನ್ನ ಎಲ್ಲನೂ ಇದು ಮಾಡ್ತಾಯಿದೆ. ಎಲ್ಲಿ ಅವನು ಅದಕ್ಕೆ ಕೊಡ್ದಿರ ಎಲ್ಲಿ ಇವರೆಲ್ಲ ತೊಗೊಂಬಿಡ್ತಾರೆ ಅಂತ ಹೇಳಿಬಿಟ್ಟು ಅವ್ರನ್ನ ಎಲ್ಲನೂ ಎದುರಿಸ್ತಾ ಇದೆ. ಎಲ್ಲ ನನಗೆ ಬೇಕು, ನೀವು ತಗೋಬಾರ್ದು ಅಂತ ನೋಡಿ ನನಗೆ ಹೇಳ್ತಾ ಇದ್ದಾರೆ. ಎಲ್ಲರೂ ಬಂದ್ಬಿಟ್ಟಿದ್ದಾರೆ, ನನಗೆ ಕೊಡು ಅಂತ ಹೇಳಿಬಿಟ್ಟು ಎಲ್ಲನೂ ಹೇಳ್ತಾ ಇದ್ದಾನೆ. ನೋಡಿ ಡೆಕೋರೇಷನ್ನು ಎಲ್ಲನೂ ನನ್ನ ದೊಡ್ಡವನೇ ಮಾಡ್ದ. ಕಾಲೇಜಿಂದ ಬಂದಮೇಲೆ 7 ಆ ಥರ ಬರ್ತಾರೆ. ಆಮೇಲೆ ಬಂದಮೇಲೆ ರೆಡಿ ಮಾಡು ಅಂತ ಹೇಳಿದೆ. ನಾನೇನು ಮಾಡೋಕ್ಕೋಗಲಿಲ್ಲ, ಅಡುಗೆ ಮಾಡೇ ಇರಲಿಲ್ವಲ್ಲ, ಬೆಳಿಗ್ಗೆನೂ ಪಾಯಸ ಇದು ಮಾತ್ರ ಮಾಡಿದ್ದಿದ್ದ. ಸರಿ ಅಂತ ಹೇಳ್ಬಿಟ್ಟು ಅಡುಗೆ ಏನು ಮಾಡೋದು ಏನು ಮಾಡೋದು ಅಂತ ಹೇಳ್ಬಿಟ್ಟು ಹಾಗೆ ಸರಿ ಅವನಿಗೆ ಆಲೂಬೊಟ್ಟು ಅಂದ್ರೂ ತುಂಬಾ ಇಷ್ಟ. ಇನ್ನು ನಮ್ಮವರು ತಿಂತಾರೆ, ಅದಕ್ಕೋಸ್ಕರ ಆಲೂಬೊಟ್ಟು ಹಾಗೇ ಎಲ್ಲ ಮಾಡಿದ್ದೆ. ಬನ್ನಿ ನಿಮಗೆ ಏನೆಲ್ಲ ಮಾಡಿದ್ದೆ ಏನು ಅಂತ ಅದನ್ನು ತೋರಿಸ್ತೀನಿ. ನೋಡಿ ಇನ್ನು ಕೇಕ್ ಕಟಿಂಗ್ ಎಲ್ಲನೂ ಸ್ಟಾರ್ಟ್ ಮಾಡ್ತಾ ಇದ್ದಾನೆ. ಇನ್ನು ಮಕ್ಕಳು ಎಲ್ಲನೂ ಇವನೇ ಅವರ ಗ್ಯಾಂಗು, ಅಂದರೆ ಆಟ ಆಡ್ಕೊಳ್ಳೋಕ್ಕೆ ಎಲ್ಲನೂ ಚಿಕ್ಕ ಮಕ್ಕಳನ್ನ ಎಲ್ಲ ಜೊತೆಯಲ್ಲಿ ಹಾಕ್ಕೊಂಡು, ಅಂದರೆ ಅವ್ರ ಸ್ಕೂಲಲ್ಲಿ ಏನಾದರೂ ಆ್ಯಕ್ಟಿವಿಟಿ ಆ ಥರ ಕೊಟ್ಟರು ಇವನ ಕೈಯಲ್ಲೇ ಮಾಡಿಸ್ಕೊತಾರೆ. ಇವನು ಆ ಥರ ಡ್ರಾಯಿಂಗ್ ಆಗಲಿ ಏನಾದರೂ ಇದಾದರೂ ಚೆನ್ನಾಗಿ ಮಾಡ್ತಾನೆ. ಆ ಥರ ಎಲ್ಲನೂ ಇವನ ಹಿಂದೆನೇ ಇರ್ತಾರೆ ಎಲ್ಲರೂ ಸೇರಿಸಿ. ಆ ಥರ ನೋಡಿ ಈ ಥರ ಸಿಂಪಲ್ಲಾಗಿ ಅವನ ಖುಷಿಗೋಸ್ಕರ ನಮ್ಮ ಮಕ್ಳು ಮನೆಯಲ್ಲಿ ಮಾತ್ರನೇ ಆ ಥರನೇ. ಈ ನಡುವೆನೇ ಈ ಕೇಕು ಈ ಥರ ತಗೊಂಬಂದು ಎಲ್ಲ ಇದು ಮಾಡ್ತಾ ಇರೋದು. ಮೊದಲೆಲ್ಲ ಆ ಥರ ಏನೂ ಇಲ್ಲ ನೋಡಿ. ಅವ್ರ ಅಪ್ಪ ಅವ್ರಿಗೂ ಆ ಥರ ಇಷ್ಟ ಆಗೋದಿಲ್ಲ ಈ ಥರ ಎಲ್ಲ ಮಾಡೋದು. ಸರಿ ಅಂತ ಹೇಳ್ಬಿಟ್ಟು ಈ ಥರ ನೋಡಿ ಮಕ್ಕಳು ಎಲ್ಲನೂ ಬಂದಿದ್ದಾರೆ. ಈ ಥರ ಸಿಂಪಲ್ಲಾಗಿ ಈ ಥರ ಮಾಡ್ತಾಯಿದ್ದಾನೆ, ಏನೋ ಅವನ ಖುಷಿಗೋಸ್ಕರ. ಮತ್ತು ನೋಡಿ ಎಲ್ಲರೂ ಗಿಫ್ಟ್ ತಗೊಂಬಂದಿದ್ದಾರೆ ಅವನಿಗೋಸ್ಕರ. ಎಲ್ಲನೂ ಇವ್ರ ಜೊತೆ ಎಲ್ಲನೂ ಎಲ್ಲರೂ ಕರ್ಕೊಂಡು ಆಟ ಆಡಿಕೊಂಡು ಇರ್ತಾನಲ್ವ, ನೋಡೇ ಇರ್ತೀರ. ಇನ್ನು ಹಿಂದಿನ ವಿಡಿಯೋಗಳಲ್ಲೆಲ್ಲ ತೋರಿಸಿದ್ದೀನಿ ಮಕ್ಕಳನ್ನ ಎಲ್ಲನೂ. ಅವ್ರ birthday ಆದ್ರೂ ಅಷ್ಟೇ ಅವನು ಏನಾದರೂ ಒಂದು ಗಿಫ್ಟ್ ಕೊಟ್ಟೇ ಕೊಡ್ತಾನೆ. ಆ ಮಮ್ಮಿ birthday ಏನು ಕೊಡೋದು ಏನು ಕೊಡೋದು ಅಂತ. ಈ ಹೆಣ್ಮಕ್ಳಿಗಾದರೆ ಪಾರ್ಲರಲ್ಲಿ ಐಟಮ್ಸ್ ಇಟ್ಟಿದ್ದೀನಲ್ಲ ಅದು ಎತ್ಕೊಂಡೋಗಿ ಕೊಡ್ತಾನೆ. ಗಂಡು ಮಕ್ಳಿಗಾದರೆ ಈ ಥರ ಬುಕ್ಕು, ಪೆನ್ನು, ಪೆನ್ಸಿಲು ಈ ಥರ ಎಲ್ಲ ಕೊಡ್ತಾ ಇರ್ತಾನೆ. ಅದಕ್ಕೋಸ್ಕರನೇ ಅವರೂ ಎಲ್ಲನೂ ತಗೊಂಡು ಬಂದಿದ್ದಾರೆ. ಈ ಹಿಂದಿನ ವಿಡಿಯೋಗಳಲ್ಲೂ ಹೇಳಿದ್ದೆ, ನನ್ನ ಮಗ ಹೇಗೆ ಅಂದರೆ ಅವರು ಚಿಕ್ಕ ಮಾವ ಥರ ಅಂತ ಹೇಳ್ಬಿಟ್ಟು ಯಾರಾದ್ರೂ ಈ ಥರ ಎಲ್ಲ ಚಿಕ್ಕ ಮಕ್ಕಳನ್ನೆಲ್ಲ ಅವರು ಅವ್ರ ಮಾವನೂ ಹಾಗೆ ಆಡ್ತಾಯಿದ್ದಿದ್ದು. ಅಂದರೆ ದೊಡ್ಡ ಗೊತ್ತಿಲ್ಲ, ಅಂದರೆ ನಾನು ಅವಾಗ ತುಂಬ ಚಿಕ್ಕವಳಾಗಿದ್ದೆ ಅಲ್ವಾ, ಯಾವ ಥರ ಇದ್ದೆ ಏನು ಅಂತ ಗೊತ್ತಿಲ್ಲ. ಇನ್ನು ನನ್ನ ಹಿಂದೆಯೇ ಇರೋದ್ರಿಂದ ಚಿಕ್ಕ ಅಣ್ಣನ ಗೊತ್ತು, ಯಾಕಂದರೆ ನಾನು ಅವ್ರ ಜೊತೆ ಎಲ್ಲ ಹೋಗ್ತಾಯಿದ್ದೆ ಅಲ್ವಾ, ಹೇಗಿರ್ತಾಯಿದ್ದೆ ಏನು ಅಂತ ಗೊತ್ತು. ಅದಕ್ಕೋಸ್ಕರನೇ ನೋಡಿ ನಾನು ಸೇಮ್ ನಮ್ಮವನು ಅದೇ ಥರನೇ, ನಮ್ಮ ಅಣ್ಣನೂ ಅಷ್ಟೇ ಎಲ್ಲ ಇದೇ ಥರ. ಅವ್ರಿಗೆ ಏನಾದರೂ ಕೊಡಿಸೋದಾಗಿರಲಿ, ಈ ಥರ ಆಟ ಆಡಿಸೋದಾಗಿರಲಿ, ಎದುರಿಸೋಗಿರಲಿ, ಸೇಮ್ ಎಲ್ಲನೂ ಇದೇ ಥರನೇ ಮಾಡ್ತಾಯಿದ್ದೆ. ಈ ಥರ ಹಿಂದೆ ಮಕ್ಕಳನ್ನೆಲ್ಲ ಹಿಂದೆ ಹಾಕ್ಕೊಂಡು ಎಲ್ಲನೂ ಆ ಥರ ನೋಡಿ. ಈ ಥರ ಎಲ್ಲನೂ ಮಕ್ಕಳು ಇಷ್ಟೊಂದು ಮಕ್ಕಳು ಬಂದಿದ್ದಾರೆ, ಏನೋ ಅವ್ರ ಖುಷಿಗೆ. ಮತ್ತು ನೋಡಿ ಎಲ್ಲರೂ ಕೇಕು ಎಲ್ಲ ಕಟ್ ಮಾಡಿ ಅವ್ರಿಗೂ ಕೊಟ್ಟು ಮತ್ತು ಅವ್ರ ಮನೆಯಲ್ಲಿಯೂ ಎಲ್ರಿಗೂ ಕೊಟ್ಟು ಕಳಿಸ್ತಾ ಇದ್ದಾನೆ. ಹಾಗೆ ಇನ್ನು ಮಕ್ಕಳೆಲ್ಲ ಬಂದಿದ್ದಾರಲ್ಲ, ಚಾಕ್ಲೇಟನ್ನು ಒಂದು ಪ್ಯಾಕೆಟ್ ತೊಗೊಂಬ ಅಂತ ಹೇಳಿದ್ದೆ. ಸರಿ ಅಂತ ಹೇಳ್ಬಿಟ್ಟು ಚಾಕ್ಲೇಟನ್ನು ತೊಗೊಂಬಂದಿದ್ದ. ಅದೂ ಅಷ್ಟೇ ಚಾಕ್ಲೇಟು ಮತ್ತು ಕೇಕು ಸ್ವಲ್ಪ ಮಿಕ್ಸರು ಈ ಥರ ಹಾಕಿ ಎಲ್ಲನೂ ಕಪ್ಸಲ್ಲಿ ಎಲ್ಲನೂ ಹಾಕಿ ಕೊಡ್ತಾಯಿದ್ದೀನಿ. ನನ್ನ ಚಿಕ್ಕ ಮಗ ಹಿಂದಿನ ವಿಡಿಯೋದಲ್ಲಿ ಹಾಕಿದ್ದೆ, ತುಂಬ ದಿನಗಳಾದಮೇಲೆ ದೊಡ್ಡ ಒಂದಾಗಿತ್ತಲ್ವ. ಇವ್ರಿಗೆಲ್ಲ ಒಂದು ಮಂತಲ್ಲಿ ಜೂನಲ್ಲಿ ಒಬ್ಬ, ಜುಲೈಯಲ್ಲಿ ಒಬ್ಬ, ಆ ಥರ. ಅಂದರೆ ಇಬ್ರಿಗೂ 3 ಇಯರ್ಸ್ ಡಿಫ್ರೆನ್ಸ್ ಇದೆ, 2.5 3 ಅಂದ್ಕೊಳ್ಳಿ ಆ ಥರ. ಆದರೆ ಇವನು ದೊಡ್ಡವನಾದರೆ ಒಂಥರ, ಚಿಕ್ಕವನೇ ಒಂಥರ, ಎಲ್ಲ ಇದರಲ್ಲೂ ಹಾಗೆ ಅಲ್ವಾ. ದೊಡ್ಡ ಮಕ್ಕಳೇ ಒಂಥರ, ಚಿಕ್ಕವರೇ ಒಂಥರ. ಇವನಿಗೆ ಏನು ಹೇಳ್ಬಾರ್ದು, ಅನ್ನಬಾರ್ದು, ಇದು ಮಾಡಬಾರ್ದು, ಆವಾಗಲೇ ಕೋಪ ಬಂದ್ಬಿಡತ್ತೆ. ಆ ಥರ ಅವನಿಗಿಷ್ಟಪಟ್ಟು ಏನಾದರೂ ಬೇಕಾದರೆ ಮಾಡ್ತಾನೆ. ನಾವು ಏನಾದರೂ ಹಾಗೆ ಹೀಗೆ ಇದು ಮಾಡಿದ್ರೆ, ಅಂದರೆ ನೈಸ್ ಮಾಡಿ ಏನೇ ಕೆಲಸ ಆದರೂ ಮಾಡಿಸ್ಕೋಬೋದು.
ಇದು ಇದು ಮಾಡಿ ಇದು ಮಾಡಿದ್ರೆ ಅವನು ಸ್ವಲ್ಪ ಅಂದರೆ ಎದುರಿಸಿ ಬೆದರಿಸಿ ಇದು ಮಾಡೋಕ್ಕೋದ್ರೆ ಸ್ವಲ್ಪ ಇದು ಮಾಡ್ತಾನೆ. ಅಂದರೆ ಬೇರೆಯವ್ರ ಹತ್ರನೂ ಏನೂ ಅನ್ನಬಾರ್ದು, ಇದು ಮಾಡಬಾರ್ದು, ಆ ಥರ. ಒಬ್ಬೊಬ್ಬರು ಒಂದೊಂದು ಥರ ಅಲ್ವಾ, ದೊಡ್ಡ ಮಕ್ಕಳೇ ಒಂಥರ, ಚಿಕ್ಕ ಮಕ್ಕಳೇ ಒಂಥರ ಅಲ್ವಾ. ಈ ಥರ ಎಲ್ಲನೂ ಇನ್ನು ಮಕ್ಕಳಿಗೆಲ್ಲ ಬಂದಿದ್ದಾರಲ್ಲ ಎಲ್ಲರಿಗೂ ಹಾಕಿ, ಅಂದರೆ ಮೊದಲೇ ಕೇಕು ಚಾಕ್ಲೇಟು ಹಾಕಿ ಇಟ್ಟಿದ್ದೆ, ಮತ್ತು ಮಿಕ್ಸರ್ ಅಲ್ಲಿ ಒಳಗಡೆ ಇತ್ತು, ಅದು ಇದೆಯಲ್ಲ ಅಂತ ನೆನಪಾಗಿ ಮತ್ತು ಅದು ಕವರ್ ತೊಗೊಬಂದು ಅದನ್ನು ಕೊಟ್ಟು ಹಂಚ್ತಾಯಿದ್ದೀನಿ. ಈ ಥರ ಎಲ್ಲ ಸಿಂಪಲ್ಲಾಗಿ ಏನೋ ನನಗೆ ತೋಚಿದ್ದು ಮಾತ್ರ ಈ ಥರ ಮಾಡಿದ್ದೀನಿ. ನೋಡಿ ಡೆಕೋರೇಷನ್ ಎಲ್ಲ ನನ್ನ ದೊಡ್ಡ ಮಗನೇ ಮಾಡಿದ್ದ. ನೋಡಿ ನನ್ನ ದೊಡ್ಡ ಮಗನಿಗೂ ಇಲ್ಲೇ ಮಾಡಿದ್ದಿದ್ದು, ಕೆಳಗಡೆ ಮನೆಯಲ್ಲೇ ಮಾಡಿದ್ದು. ನೋಡಿ ಆವಾಗಲೇ ಬೇರೆ ಥರ ಇತ್ತು, ಇವಾಗಲೇ ಬೇರೆ ಥರ ಡಿಫ್ರೆನ್ಸ್ ಆಗಿದೆ ಅಲ್ಲ. ನೋಡಿ ಮಕ್ಕಳಲ್ಲಿ ಒಬ್ಬ ಮಗನ ನೋಡಿ ಇಲ್ಲಿ ಯೆಲ್ಲೋ ಕಲರ್ ಶರ್ಟ್ ಹಾಕ್ಕೊಂಡಿದ್ದಲ್ಲ ಅವರ ಅಮ್ಮ ಇವರು, ಅವ್ರನ್ನ ಹುಡ್ಕೊಂಡು ಬಂದ. ಒಂದು 9:30 ಆ ಥರ ಆಗೋಗಿತ್ತು, 9:30 10 ಆ ಥರ ಆಗೋಗಿತ್ತು. ಇವಾಗ ಇವರು ಕೇಕ್ ಕಟ್ ಮಾಡಿ ಎಲ್ಲ ಇದು ಮಾಡೋಷ್ಟ್ರೊಳಗೆ, ಅಂದರೆ 7ಗೆ ಬಂದು ರೆಡಿ ಮಾಡಿದ್ದಲ್ವ, ಅದಕ್ಕೆ ಲೇಟ್ ಆಗೋಯಿತು. ಸರಿ ಅಂತ ಯಾಕ ಹುಡ್ಕೊಂಡು ಬಂದಿದ್ದರು. ಸರಿ ಅವ್ರಿಗೂ ಒಂದೆಲ್ಲ ಕೊಟ್ಟು ಅವನಿಗೆ ವಿಶಸ್ಸು ಯಾರ್ಯಾರೆಲ್ಲ ಹೇಳಿದರು, ಯಾರೆಲ್ಲ ಸ್ಟೇಟಸ್ಗೆ ಹಾಕಿದ್ರು ಎಲ್ಲನೂ ಅವ್ರಿಗೆಲ್ಲನೂ ತಗೊಂಡೋಗಿ ಕೊಡ್ತಾಯಿದ್ದ. ಹೇಳ್ದೆ ಅಲ್ವಾ ಇವನಿಗೆ ಫ್ಯಾನ್ಸ್ ಜಾಸ್ತಿ, ಆಚೆ ಎಲ್ಲ ಚೆನ್ನಾಗಿರ್ತಾನೆ, ತುಂಬ ಚೆನ್ನಾಗಿ, ಅಂದರೆ ಮನೆಯಲ್ಲೂ ಚೆನ್ನಾಗಿರ್ತಾನೆ, ಅಂದರೆ ನಮ್ಮ ಹತ್ರ ಕೋಪ ಮಾಡ್ಕೊಳ್ಳೋದು ಜಾಸ್ತಿ. ಆಚೆ ಆದರೆ ಇವನೇ ಎಲ್ಲ ಮಾಡ್ತಾಯಿರ್ತಾನೆ, ಇವು ಕೇಳೋಣ ಹಂಗೆ ಹಿಂಗೆ ಅಂತ ಹೇಳ್ಬಿಟ್ಟು ಎಲ್ಲನೂ ಅವರು ಮನೆ ಮಗನ ಥರ ಎಲ್ಲನೂ ನೋಡ್ಕೊತಾರೆ. ಆ ಥರ ಈ ಮಕ್ಕಳು ಅಷ್ಟೇ, ಬಿಟ್ರೂ ಚೆನ್ನಾಗಿ ನೋಡ್ಕೊತಾನೆ ಅನ್ನೋ ಇದಿರುತ್ತೆ. ನೋಡಿ ಎಲ್ಲ ಗಿಫ್ಟು ಎಲ್ಲ ಕೊಟ್ಟಿದ್ದಾರಲ್ವ, ಅದನ್ನು ಎಲ್ಲನೂ ಇಲ್ಲೇ ಬಿಚ್ಚಿ ನೋಡೋಣ ಅಂತ ಹೇಳಿ ಬಿಚ್ಚಿಸ್ತಾ ಇದ್ದಾರೆ. ಏನೇನೋ ಕೊಟ್ಟಿದ್ದಾರೆ, ಬುಕ್ಸು ಅಂತೆ, ಪೆನ್ಸಿಲ್ ಅಂತೆ, ಏನೋ ಅಪ್ಪ ಅವ್ರ ಶಕ್ತಿ ಹಾಗೆ ತಕ್ಕಂತೆ ಅವ್ರು ಕೊಟ್ಟಿದ್ದಾರೆ. ಚಿಕ್ಕ ಮಕ್ಕಳಲ್ವ, ಅವ್ರಿಗೇನಿರುತ್ತೆ, ಅವ್ರಿಗೂ ಬಂದಿದ್ದೇ ಹೆಚ್ಚು, ಅಂದರೆ ಅದು ತೊಗೊಂಬಂದಿದ್ದೇ ಹೆಚ್ಚು ಆ ಥರ. ಅಂದರೆ ಇವನು ಹೇಳ್ದೆ ಅಲ್ವಾ, ಅವರು ಬರ್ತ್ಡೇಗೂ ನನಗೆ ಬಂದು ಮಮ್ಮಿ ಅವ್ರದ್ದು birthday ಇವ್ರದ್ದು birthday ಹೆಂಗೆ ಮಮ್ಮಿ ಹೆಂಗೆ ಮಮ್ಮಿ ಏನು ಕೊಡಲಿ ಏನು ಕೊಡಲಿ ಅಂತ ಇರ್ತಾನೆ. ಸರಿ ಅಂತ ಹೇಳಿದ್ರೆ ಹೆಣ್ಮಕ್ಳಿಗೆ ಅಂತ ಹೇಳಿ ನಾನೂ ಅಷ್ಟೇ ನಮ್ಮ ಸ್ಟೋರಲ್ಲಿ ಇರೋದು, ಅಂದರೆ ಪಾರ್ಲರಲ್ಲಿ ಇರತ್ತಲ್ವ ಈ ಸರ ಆ ಥರ ಈ ಥರ ಎಲ್ಲನೂ ನಾನೂ ಕೊಟ್ಬಿಡ್ತೀನಿ ಹೆಣ್ಮಕ್ಳಿಗೆ ಅಲ್ವಾ, ಹೋದರೆ ಹೋಗಲಿ ಅಂತ. ಇನ್ನು ಗಂಡು ಮಕ್ಳಿಗೆ ಏನೂ ಕೊಡೋಕ್ಕೂ ಆಗೋದಿಲ್ಲ, ಅದೇ ಒಂದು ಪೆನ್ನು ಪೆನ್ಸಿಲ್ಲು ಆ ಥರ ಎತ್ಕೊಂಡೋಗಿ ಬುಕ್ಕು ಅವನು ಏನಾದರೂ ಕೊಟ್ಟರು ಒಂದೊಂದು ಕೊಡೋದಿಲ್ಲ, ಎಲ್ಲ ಡಬಲ್ ಡಬಲ್ ಕೊಡಬೇಕು ಆ ಥರ. ಒಂದೊಂದು ಕೊಟ್ಟರೆ ಸ್ಯಾಟಿಸ್ಫ್ಯಾಕ್ಷನ್ ಆಗೋದಿಲ್ಲ ಅವನಿಗೆ, ಡಬಲ್ ಡಬಲ್ ಕೊಡೋದು. ಯಾರೇ ಆದ್ರೂ ಈಗ ಹಿಂಗೆ ಗೊತ್ತಿರೋವರು, ನಮ್ಮ ಚಿಕ್ಕವನಿದ್ದಾಗ ನಮ್ಮ ದೊಡ್ಡವನಿಗೆ ಎಲ್ಲ ಫ್ಯಾನ್ಸ್ ಜಾಸ್ತಿ ಇದ್ದರು, ಇವಾಗ ಅವನು ನಾಚ್ಕೊತಾನೆ, ಇವಾಗ ಚಿಕ್ಕವನಿಗೆ ಜಾಸ್ತಿ ಆ ಥರ. ಒಬ್ಬೊಬ್ಬರು ಒಂದೊಂದು ಥರ ಅಲ್ವಾ. ಈ ಥರ ಎಲ್ಲ ಆಯಿತು. ನಿಮಗೇನಾದರೂ ಬೋರ್ ಆಗುತ್ತೋ ಏನೋ ಗೊತ್ತಿಲ್ಲ. ನೋಡಿ ಅಡುಗೆಗಳೆಲ್ಲ ಈ ಥರ ಮಾಡಿದ್ದೆ, ಬೇಳೆ ಸಾಂಬಾರು, ಚಪಾತಿ, ರೈಸು ಮತ್ತು ಆಲೂಬಟ್ಟು ಎಲ್ಲನೂ ತುಂಬಾ ಚೆನ್ನಾಗಿತ್ತು ರೈಸೂ. ಈ ಥರ ಸಿಂಪಲ್ಲಾಗಿ ಏನೋ ನಮ್ಗೆ ತೋಚಿದ್ದು ಮಾತ್ರ ನಾನು ಮಿಡಿಲ್ ಕ್ಲಾಸು ಹುಡುಗಿ, ಮಿಡಿಲ್ ಕ್ಲಾಸಲ್ಲೇ ನಾನು ಈ ಥರ ಮಾಡ್ತಾಯಿದ್ದೀನಿ. I hope ನಿಮಗೆ ನನ್ನ ವಿಡಿಯೋಸ್ ಎಲ್ಲ ಇಷ್ಟ ಆಗತ್ತೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಏನೋ ನನ್ನ ಈ ಸಣ್ಣ ಪ್ರಯತ್ನಕ್ಕೆ ನೀವು ಸಪೋರ್ಟ್ ಮಾಡ್ತೀರಾ ಅಂತ ಹೇಳಿ ಅಂದ್ಕೊಂಡಿದ್ದೀನಿ. ಗೊತ್ತಲ್ವಾ ಸಪೋರ್ಟ್ ಅಂದರೆ ಯಾವ ಥರ ಅಂದರೆ, ನನ್ನ ವಿಡಿಯೋಸ್ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಇನ್ನೂ ಕೆಲವ್ರಿಗೆ ಶೇರ್ ಮಾಡಿ, ಹೇಗಿದೆ ಏನು ಅಂತ ಕಾಮೆಂಟ್ ಮಾಡಿ. ಅದರಲ್ಲೇ ನೀವು ನನಗೆ ಸಪೋರ್ಟ್ ಕೊಡೋದು. ನೋಡಿದ್ರಲ್ಲ ಫ್ರೆಂಡ್ಸ್, ಇದು ಇವತ್ತಿನ ವಿಡಿಯೋ. ನಾಳೆ ಮತ್ತೊಂದು ವಿಡಿಯೋದೊಂದಿಗೆ ಮತ್ತೆ ಭೇಟಿಯಾಗ.